ಪುರಾಣ ಹಾಗೂ ಐತಿಹಾಸಿಕ ಪ್ರಸಿದ್ಧ ಸಖರಾಯಪಟ್ಟಣ ಶಕುನ ರಂಗನಾಥ ಸ್ವಾಮಿ ರಥೋತ್ಸವದ ಹಿನ್ನೆಲೆ ಕೆಂಚರಾಯಸ್ವಾಮಿ ದೇವಾಲಯದಲ್ಲಿ ಕೆಂಚರಾಯ ಸ್ವಾಮಿಯವರ ಧಾರ್ಮಿಕ ವಿಧಿವಿಧಾನಗಳನ್ನು ಶ್ರದ್ಧಾಭಕ್ತಿಯಿಂದ ನಡೆಸಲಾಯಿತು.
ಜಿಲ್ಲೆಯ ಐತಿಹಾಸಿಕ ಪ್ರಸಿದ್ಧ ಸಖರಾಯಪಟ್ಟಣದ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವವನ್ನು ವೈಭವದಿಂದ ನಡೆಸಲಾಯಿತು. ಸಾವಿರಾರು ಭಕ್ತರು ಸ್ವಾಮಿಯ ರಥೋತ್ಸವಕ್ಕೆ ಆಗಮಿಸಿ ಸ್ವಾಮಿಯ ದರ್ಶನವನ್ನ ಪಡೆದರು. ಈ ಜಾತ್ರೆಯು 4 ದಿನಗಳು ನಡೆದಿದ್ದು, ಕೊನೆಯ ದಿನವಾದ ಇಂದು ಕೆಂಚರಾಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ ಹಾಗೂ ವಿವಿಧ ಧಾರ್ಮಿಕ ಸೇವೆಗಳನ್ನು ನಡೆಸಲಾಯಿತು. ಸ್ವಾಮಿಯ ದರ್ಶನಕ್ಕೆ ಜಿಲ್ಲೆ ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಭಕ್ತ ಸಾಗರವೇ ಆಗಮಿಸಿ ಜಾತ್ರೆಯ ವೈಭವವನ್ನು ಕಣ್ತುಂಬಿಕೊಂಡರು.
ತುಂಬ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ.
ಮೂರು ಜನ ಹೆಣ್ಮಕ್ಳಿಗೂ ಕೆಲಸ.
ತೀರ್ಥ ಪ್ರಸಾದವನ್ನ ದೇವಸ್ಥಾನಕ್ಕೆ ಅದೊಂದು ರೀತಿಯಾಗಿರ್ತಕ್ಕಂತಹ ಕೆಟ್ಟ ಕೆಲಸ ಮಾಡಂಗಾಗುತ್ತೆ. ಸೊ ಹಾಗಾಗಿ ಆ ತಟ್ಟೆ ಆಗಿರ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂತಹ ಆವರಣವನ್ನ ನೀಟಾಗಿರ್ಲಿಕ್ಕೆ ತಾವೆಲ್ಲರೂ ಸಹಕಾರವನ್ನು ನೀಡಬೇಕು. ಬಳಿ ಬಂದು ತಮ್ಮ ಹೆಸರನ್ನು ನಮೂದಿಸಿ ಕಾಣಿಕೆಯನ್ನು ಸಲ್ಲಿಸಬಹುದು ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೇವೆ. ಹಾಗೂ ಕುಂಕುಮ ತಾಯಿ
ಜಾಗ ಬಿಡಿ, ಎಡತರ ಜಾಗ ಬಿಡಿ.
ಹಾಗೂ ದೇವಸ್ಥಾನದ ಹಿಂಬದಿ ಊಟ ಆದ ನಂತರ ಎಲೆಗಳನ್ನ ಕಾಣಿಕೆಯನ್ನ ಸಲ್ಲಿಸ್ತಕ್ಕಂಥವ್ರು ದಯವಿಟ್ಟು ಕಾಣಿಕೆಯನ್ನ ಸಲ್ಲಿಸಬಹುದು. ಯಾವುದೇ ಸಲ್ಲಿಸ್ತಕ್ಕಂಥವ್ರು ಕಾಣಿಕೆಯನ್ನ ಸ್ವಾಮಿ ಸನ್ನಿಧಾನಕ್ಕೆ ಕಾಣಿಕೆಯನ್ನು ಸಲ್ಲಿಸ್ತಕ್ಕಂಥವ್ರು ಹೂವಿನ ಸೇವೆ.
ಕೆರೆಯಾಗೆ ತುಂಬಿತ್ತ ನಮನಾರೋ ನಾ ಕಾಣೆ ಗಂಗೆ ನಿನ್ನ ಮಗ, ನಾ ಕಾಣೆ ಗಂಗೆ ನಿನ್ನ ಮಗ ಕೆಂಚಪ್ಪ, ಬೊಂಬಳಿಗ ನೀರ ಬಿಡಬಾರಪ್ಪ.
ನಮ್ಮ ಹುಡುಗರ ಕುಂಕುಮ ಮತಗಿರಿಯಿಂದ ಬಂದವನೇ ಬಂದವನೇ ಕೆಂಚಪ್ಪ, ಮದ್ ಮಧ್ಯದಾಗ ನಿಂತು ಕಾಯಿ ಹೊಡ್ಸು.
ಸೂರಲ್ಲ ಮಲ್ಲಿಗೆ ಜಾಡ ಕೆಂಚಪ್ಪ ಮಲಗೋದು, ಜಾಡ ಕೆಂಚಪ್ಪ ಮಲಗೋ ಮಂಚದ ಮ್ಯಾಲೆ ತಾಳೆ ಹೂವಿನ.